ನಮಸ್ಕಾರ ಸ್ನೇಹಿತರೆ, welcome to C T V Karnataka. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ. ನಮ್ಮ ಹೊಸ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ತಪ್ಪದೇ ಕ್ಲಿಕ್ ಮಾಡಿ. ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮಗೆ ನೋಟಿಫಿಕೇಶನ್ ಮುಖಾಂತರ.
ಸಿದ್ಧಗಂಗೆಯ ಮಹಾಪುರುಷ ನಮ್ಮನ್ನೆಲ್ಲ ಅಗಲಿ ದಿನಗಳೇ ಕಳೆದಿದೆ. ಈ ಸಿದ್ಧಪುರುಷನ ಅಂತ್ಯಕ್ಕೂ ಮುನ್ನ ಮತ್ತು ನಂತರ ನಡೆದ ಕೆಲವೊಂದು ಘಟನೆಗಳು ಇದೀಗ ಎಲ್ಲರ ಚಿತ್ತ ಮಠದತ್ತ ಮಾಡುವಂತೆ ಮಾಡಿದೆ. ಇಷ್ಟಕ್ಕೂ ಸಿದ್ಧಗಂಗಾ ಮಠದಲ್ಲಿ ನಡೆದ ಆ ಅದ್ಭುತವೇನು, ಅದ್ರ ಬಗ್ಗೆನೇ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡ್ತೀವಿ. ಈ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿ. ಹೌದು, ಸಿದ್ಧಗಂಗೆಯ ಶ್ರೀಗಳು ಅಸುನೀಗುವ ಮುನ್ನ ತುಮಕೂರು, ಬೆಂಗಳೂರು ಮತ್ತು ಚೆನ್ನೈನಲ್ಲಿ ಹಲವಾರು ಸಂದರ್ಭಗಳಲ್ಲಿ ಶ್ರೀಗಳಿಗೆ ಚಿಕಿತ್ಸೆ ನೀಡಿದ್ದ ವೈದ್ಯರು ಶ್ರೀಗಳ ಶೀಘ್ರ ಗುಣಮುಖತೆಯನ್ನು ವೈದ್ಯ ಲೋಕದ ಅದ್ಭುತವೆಂದೇ ಭಾವಿಸಿದ್ದಾರೆ. ಅವರು ಅನೇಕ ಆಸ್ಪತ್ರೆಗಳಲ್ಲಿ ಶಸ್ತ್ರಚಿಕಿತ್ಸೆ ಪಡೆದ ಬಳಿಕ ಸಹ ದೇಹದಲ್ಲಿ ಶಕ್ತಿ ಸಂಚಯ ಅಧಿವ ಅಧಿಕವಾಗುತ್ತಲೇ ಇತ್ತು. ಕಳೆದ ಎರಡು ವರ್ಷಗಳಲ್ಲಿ ತನ್ನ ಯಕೃತ್ತಿನ ಭಾಗದಲ್ಲಿ ಎಂಟು ಸ್ಟೆಂಟ್ಗಳನ್ನು ಅಳವಡಿಸಿಕೊಂಡಿದ್ದರೂ ಶ್ರೀಗಳು ನಿತ್ಯದಲ್ಲಿ ಚಟುವಟಿಕೆಯಿಂದಲೇ ಇರುತ್ತಿದ್ದದ್ದು ಅವರ ಜೀವನೋತ್ಸಾಹಕ್ಕೊಂದು ಸಾಕ್ಷಿಯಾಗಿದೆ. ಇನ್ನು ಈ ಸಿದ್ಧಪುರುಷ ಸ್ವರ್ಗದ ಬಾಗಿಲು ತಟ್ಟಿದ ದಿನ ದಿನದ ಅವರ ಪ್ರೀತಿಗೆ ಪಾತ್ರವಾದ ಮೂಕ ಪ್ರಾಣಿಯೊಂದು ಸದ್ದಿಲ್ಲದೆ ಕಾಣೆಯಾಗಿದೆ. ಹೌದು, ಶ್ರೀಗಳ ಜೊತೆ ಕಾಣಿಸಿಕೊಳ್ಳುತ್ತಿದ್ದ ಬೈರ ಎನ್ನುವ ನಾಯಿ ಶ್ರೀಗಳು ಲಿಂಗೈಕ್ಯರಾಗುವ ಮೂರು ದಿನಗಳ ಮುಂಚೆಯೇ ಈ ನಾಯಿ ಊಟ ತಿಂಡಿ ಎಲ್ಲವನ್ನ ಬಿಟ್ಟಿತ್ತು ಎಂದು ಮಠದ ಮೂಲಗಳು ತಿಳಿಸಿದವೆ. ಆದರೆ ಈಗ ಬೈರ ಸಾವನ್ನಪ್ಪಿದ್ದಾನೆ ಎಂದು ಹಲವಾರು ಮಂದಿ ಹೇಳುತ್ತಿದ್ದಾರೆ. ತಾಯಿಯ ಋಣ ಬಿಟ್ಟರೆ ನಾಯಿಯ ಋಣ ಎನ್ನುತ್ತಾರೆ ಅಲ್ಲವೇ? ಗುರುಗಳು ಜೊತೆಯಲ್ಲಿ ಹಿಂಬಾಲಿಸುತ್ತಿದ್ದ ಬೈರ ಶ್ರೀಗಳ ನಿರ್ಗಮನದ ನಂತರ ತಾನು ಕೂಡ ಇಹಲೋಕ ತ್ಯಜಿಸಿರುವುದು ಕುತೂಹಲಕ್ಕೆ ಕಾರಣವಾಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್ ಈ ವಿಡಿಯೋ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಈಗಲೇ ಕಮೆಂಟ್ ಮಾಡಿ. ದಯವಿಟ್ಟು ಒಂದು ಈ ವಿಚಾರವನ್ನು ದಯವಿಟ್ಟು ಎಲ್ಲ ಕಡೆ ಈಗಲೇ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ಗೆ ಈಗಲೇ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಒಂದು ವಿಡಿಯೋಸ್ಗಳಲ್ಲಿ ಸಿಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ಸಿ ಟಿ ವಿ ಕರ್ನಾಟಕ.